ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಒಂಬತ್ತನೇ ದಿನದ ಹೋರಾಟ ಈ ಒಂದು ಗುರ್ಲಾಪುರ ಕ್ರಾಸ್ನಲ್ಲಿ ನಡೆದಿದೆ.
ಕೇಂದ್ರ ಅನ್ಯಾಯವಾಗಿತ್ತು. ಅಧಿಕಾರ ನಮಸ್ಕಾರ ಮಾಡಿರೋದಿಲ್ಲ, ಸರ್ಕಾರದ ಮಾಲೀಕರು ಇ ಎಂ I ಮಾಡ್ತಾ ಇದ್ದಾರೆ.
ಸರ್ಕಾರ ಒಂಬತ್ತು ದಿನಗಳ ಕಾಲ ಒಂದು ಸಭೆ ಕರೀಲಿಕ್ಕೆ ಟೈಮನ್ನು ತಗೋಬಾರ್ದಾಗಿತ್ತು.
ಮಾತ್ರ ಮಾಡಿ
ಇವತ್ತು ಅಚಾತುರ್ಯದಿಂದ ಏನು ಶಿವಾನಂದ ಪಾಟೀಲ್ರು ಬಂದರು, ಎಚ್ ಕೆ ಪಾಟೀಲ್ರು ಬಂದರು, ಅವ್ರನ್ನೆಲ್ಲ ಕಳಿಸೋದಕ್ಕಿಂತ ಮುಂಚಿತವಾಗಿ ಕಾರ್ಖಾನೆ ಮಾಲೀಕರನ್ನ ಹಾಗೂ ಕಾರ್ಖಾನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರನ್ನ, ಅಧಿಕಾರಿಗಳನ್ನ ಕರ್ಕೊಂಡು ಮೀಟಿಂಗ್ ಮಾಡಿಕೊಂಡು ಇಲ್ಲಿ ಮೂರು ಸಾವಿರ ಐದುನೂರು ರೂಪಾಯಿ ಬೆಲೆ ನಿಗದಿಗಾಗಿ ಏನು ಹೋರಾಟ ನಡೆದಿದೆ, ಈ ವೇದಿಕೆ ತಾವೆಲ್ಲರೂ ಬಂದರೆ ಸೂಕ್ತ ಆಗ್ತಿತ್ತು ಅನ್ನೋ ಅಂತಕ್ಕಂಥ ಒಂದು ವಿಷಯ.
ಇವರು ಕೂಡ ಸುಮಾರು ಈ ಗ್ರಾಮದ ಯಾವ ನಿರ್ಧಾರ ಕೊಟ್ಟಿಲ್ಲ. ಭೂಮಿ ನೀಡುವ ಅಧಿಕಾರ ಕೇಂದ್ರ ರೈತರ ನೀಡುವ ಅಧಿಕಾರ ಉದಾಹರಣೆಗೆ ಇಂಥ
ಈಗ ಈ ಒಂದು ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗಾಗಲೇ ಸರ್ಕಾರ ಸಂಪೂರ್ಣವಾಗಿ ವಿಫಲಗೊಂಡಿದೆ. ಯಾಕಪ್ಪ ಅಂತಂದ್ರ ಅಥಣಿ, ಗೋಕಾಕ್, ಮೂಡಲಗಿ, ರಾಯಬಾಗ್ ಈ ಎಲ್ಲ ತಾಲೂಕುಗಳಲ್ಲಿ ಸಂಪೂರ್ಣವಾಗಿ ಬಂದ್ ಕರೆ ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬಂದ್ ಮಾಡಬೇಡಿ, ಸಾರ್ವಜನಿಕ ತೊಂದರೆ ಕೊಡಬೇಡಿ ಅಂದ್ರೂ ಸಹಿತ ಸ್ಥಳೀಯ ಕಬ್ಬು ಬೆಳೆಗಾರರು ಕೇಳ್ತಾ ಇಲ್ಲ. ನಾವು ಬಂದ್ ಮಾಡೇ ತೀರ್ತೀವಿ ಅಂತಕ್ಕಂಥ ಹಠಕ್ಕೆ ಬಿದ್ದು ಅಥಣಿ, ರಾಯಬಾಗ್, ಮೂಡಲಗಿ, ಗೋಕಾಕ್, ಇನ್ನಿತರೆ ಬೆಳಗಾವಿ ಬೆಳಗಾವಿ ಸಹಿತ ಸಂಪೂರ್ಣ ಇವತ್ತು ಬಂದ್ ಕರೆ ಕೊಟ್ಟು ಉಗ್ರವಾದ ಹೋರಾಟಗಳು ನಡೆದಿದೆ. ಇದೊಂದು ಸರ್ಕಾರಕ್ಕೆ ಕಳಂಕ ತರ್ತಕ್ಕಂಥ ಕೆಟ್ಟ ಕಾರ್ಯ ಅಂಥೇಳಿ ಈ ಸರ್ಕಾರಕ್ಕೆ ಎಚ್ಚರಪಡಿಸುತ್ತಾ ಇವತ್ತೊಬ್ರು ಘನತೆವೆತ್ತ ಒಬ್ಬ ಶಾಸಕರು, ನಮ್ಮ ಬಿಜಾಪುರ ಜಿಲ್ಲೆಯವರು, ಯಾವತ್ತು ಹಿಂದುತ್ವ ಹಿಂದುತ್ವ ಅಂತೇಳಿ ಅಜೆಂಡಾ ಹೂಡ್ತಕ್ಕಂಥವ್ರು. ನಾವು ಹಿಂದುತ್ವವಾದಿಗಳೇ ಸ್ವಾಮಿ. ಬಸವರಾಜ್ ಯತ್ನಾಳ್ ಅವರಿಗೆ ನಾನು ಇವತ್ತು ಸವಾಲ್ ಮಾಡ್ತಾ ಇದ್ದೀನಿ, ನೀವು ನಿಮ್ಮ ಕಾರ್ಖಾನೆಗೆ ನಾಲ್ಕು ಸಾವಿರ ಐದ್ನೂರು ರೂಪಾಯಿ ಸರ್ಕಾರದಿಂದ ನಮಗೆ ಬರಬೇಕು, ರೈತರು ನಮಗೆ ಕೊಟ್ಬಿಡ್ಲಿ, ಕಾರ್ಖಾನೆಯನ್ನ ತಗೊಳ್ಳಿ, ನಮಗೆ ಯಾವುದೇ ರೀತಿ ಲಾಭ ಇಲ್ಲ ಅಂತಿರಲ್ಲ. ಇವತ್ತು ಜಾರಕಿಹೊಳಿ ಕುಟುಂಬದಲ್ಲಿ ಐದು ಕಾರ್ಖಾನೆಗಳಿವೆ. ಇದೇ ವರ್ಷ ನಲವತ್ತು ಕಾರ್ಖಾನೆಗಳು ಹೊಸದಾಗಿ ಪ್ರಾರಂಭ ಆಗ್ತಾ ಇದ್ದಾವೆ. ಇದನ್ನೆಲ್ಲ ಮಾಡಿರೋರು ಯಾರು ಸ್ವಾಮಿ? ಎಲ್ಲ ರಾಜಕಾರಣಿಗಳೇ ತಾನೆ, ಎಲ್ಲ ಶಾಸಕರು, ಬಂಡವಾಳಶಾಹಿಗಳು ತಾನೆ. ಇದರಲ್ಲಿ ಲಾಭ ಇರಲಿಲ್ಲ ಅಂತಂದ್ರೆ ನೀವ್ಯಾಕೆ ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡ್ತೀರಿ? ಸುಮ್ಮನೆ ಕೂತ್ ಬಿಡ್ಬೇಕಾಗಿತ್ತು. ಯತ್ನಾಳ್ ಸಾಹೇಬ್ರೆ, ನೀವ್ಯಾಕೆ ಕೋರ್ಟ್ಗೆ ಹೋಗಿ ಕಾರ್ಖಾನೆಯನ್ನ ಪ್ರಾರಂಭ ಮಾಡ್ಕೋಬೇಕಾಗಿತ್ತು? ಯತ್ನಾಳ್ ಪ್ರಾರಂಭ ಮಾಡ್ಲಿಕ್ಕೆ ನನಗೆ ಅನುಮತಿ ನೀಡ್ಬೇಕಂತೇಳಿ ಕೋರ್ಟ್ಗೆ ಹೋಗಿದ್ರಲ್ಲ, ಅವತ್ತು ನಿಮ್ಗೆ ಅರ್ಥ ಆಗ್ಲಿಲ್ವಾ? ಕಾರ್ಖಾನೆಯಲ್ಲಿ ನುಕ್ಸಾನ್ ಇದೆ, ಮಾಡಬಾರ್ದು ಅಂತ ನಿಮ್ಗೆ ಅರ್ಥ ಆಗ್ಲಿಲ್ವಾ? ಇವತ್ತು ನಿಮಗೆ ಸವಾಲ್ ಹಾಕ್ತಾ ಇದ್ದೀನಿ. ನಾನು ಒಬ್ಬ ಅಥಣಿ ತಾಲೂಕಿನ ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಿರತಕ್ಕಂಥವನು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಲ್ಲಿ ರಾಜ್ಯ ಸಂಚಾಲಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಚೂನಪ್ಪ ಪೂಜಾರಿ ಹಾಗೂ ಶಶಿಕಾಂತ್ ಪೋಡ್ಸ್ ಪಡಸಲಿಗೆಯವರ ಬಣದಲ್ಲಿ ನಿಮಗೆ ಒಂದು ಇವತ್ತು ಸಂದೇಶವನ್ನ ಕೊಡ್ತಾ ಇದ್ದೀನಿ. ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಕಾರ್ಖಾನೆಯನ್ನ ನಡೆಸ್ಲಿಕ್ಕೆ ಆಗದೆ ಹೋದ್ರೆ ನೀವೆಷ್ಟು ಕೋಟಿ ಬಂಡವಾಳ ಅದರಲ್ಲಿ ಹಾಕಿದ್ರಿ?
ನೂರು ಕೋಟಿ, ಎರಡ್ನೂರು ಕೋಟಿ, ಮುನ್ನೂರು ಕೋಟಿ, ನಾಲ್ಕುನೂರು ಕೋಟಿ, ಐದ್ನೂರು ಕೋಟಿ. ಇವತ್ತೇ ಇಂಜಿನಿಯರ್ ಕರೆಸಿ ಇವತ್ತು ನನ್ನ ಬಂಡವಾಳವನ್ನ ಐದ್ನೂರು ಆರ್ನೂರು ಕೋಟಿ ಹಾಕಿದ್ದೇನೆ ಅಂತೇಳಿ ಸಾಬೀತುಪಡಿಸ್ರಿ. ಇದೇ ಗುರ್ಲಾಪುರ ಕ್ರಾಸ್ನಲ್ಲಿ ನಾವು ನಿಮಗೆ ಆ ಹಣವನ್ನ ನಿಮ್ಮ ಖಾತೆಗೆ ಜಮಾವಣೆ ಮಾಡ್ತೀವಿ. ನೀವು ಕಾರ್ಖಾನೆಯನ್ನ ರೈತ ಸಂಘಕ್ಕೆ ಬರೆದು ಕೊಡ್ಬೇಕು. ನಾವು ಮೂರ್ ಸಾವಿರ ಐದ್ನೂರು ರೂಪಾಯಿ ದರ ಕೊಟ್ಟು ಆ ಕಾರ್ಖಾನೆಯನ್ನ ನಡೆಸ್ತೀವಿ. ನಿಮಗೆ ನಡೆಸ್ಲಕ್ ಆಗ್ಲಿಲ್ಲ ಅಂತಂದ್ರ ಯಾಕೆ ಕಾರ್ಖಾನೆ ಇವತ್ತು ಸ್ಥಾಪನೆ ಮಾಡಿದ್ರಿ? ಕಾರ್ಖಾನೆಯನ್ನ ಮಾಡುವ ಸ್ಥಾಪನೆ ಮಾಡುವಂತ ಅವಶ್ಯಕತೆ ನಿಮ್ಗೇನಿತ್ತು? ಇವತ್ತು ಹಿಂದುತ್ವದ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಒಬ್ಬ ದಿಟ್ಟ, ಧೀರ, ಶೂರ ಅಂತಕ್ಕಂಥ ಈ ಯತ್ನಾಳ್ ಗೌಡ್ರೆ, ರೈತರ ಬಗ್ಗೆ ಕೀಳಾಗೆ ಮಾಡ್ತೀರಿ, ಮಾತಾಡ್ತೀರಿ. ಅಲ್ಲಿ ಯಾರೋ ಗುರ್ಲಾಪುರದಲ್ಲಿ ತತ್ವಜ್ಞಾನಿಗಳು, ಆರ್ಥಿಕ ತಜ್ಞರು ಅಂತೇಳಿ ಕೀಳಾಗಿ ಮಾತನಾಡ್ತಿರಲ್ಲ, ಬನ್ರಿ ಇವತ್ತು ವೇದಿಕೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಒಬ್ಬ ಹಿಂದುತ್ವವಾದಿನೇ, ನಿಮ್ಗೆ ಅರ್ಥ ಆಗ್ತದೆ ಇಲ್ಲಿ ಬಂದ ಮೇಲೆ ಯಾರು ಏನು ಎಂತ ಅಂತ. ರೈತರ ಬಗ್ಗೆ ಕೀಳಾಗಿ ಮಾತನಾಡಿದೆ ಎಚ್ಚರ. ನೀವು ಹಳ್ಳಿ ಹಳ್ಳಿ, ಗಲ್ಲಿ ಗಲ್ಲಿ, ತಾಲೂಕು ತಾಲೂಕು, ಜಿಲ್ಲೆ ಜಿಲ್ಲೆಗಳಲ್ಲಿ ತಿರುಗಾಡ್ತಕ್ಕಂಥ ಪರಿಸ್ಥಿತಿ ಏನಿದೆಯೋ ಅದೆಲ್ಲವನ್ನ ಫ್ಲಾಪ್ ಮಾಡ್ತಕ್ಕಂಥ ಕಾರ್ಯವನ್ನ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮಾಡಬೇಕಾಗ್ತದೆ. ಎಚ್ಚರ. ನೀವೇನ್ ಮಾತಾಡಿದ್ರಿ ಆ ಮಾತನ್ನು ವಾಪಸ್ ತಗೊಳ್ಳಿ, ಇಲ್ಲ ಅಂತಂದ್ರೆ ನಿಮ್ಮ ಕಾರ್ಖಾನೆಯನ್ನ ರೈತ ಸಂಘಕ್ಕೆ ದಾನ ಮಾಡಿದೀನಿ ಅಂತ ನೀವು ಘೋಷಣೆ ಮಾಡಿ, ನಿಮ್ಮ ಕಾರ್ಖಾನೆ ಕಟ್ಟಲಿಕ್ಕೆ ಎಷ್ಟು ಖರ್ಚಾಗಿದೆಯೋ ಅಷ್ಟು ಹಣವನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಬರ್ಲಿಕ್ಕೆ ಸಿದ್ಧವಾಗಿದೆ ಅಂತ ಹೇಳಿ ಈ ಒಂದು ಮೀಡಿಯಾ ಮುಖಾಂತರ, ಈ ಒಂದು ಸಾಮಾಜಿಕ ಜಾಲತಾಣ ಮುಖಾಂತರ ನಿಮಗೆ ತಿಳಿಸ್ಲಿಕ್ಕೆ ಇಚ್ಛಪಡ್ತೀನಿ. ನೀವು ಪ್ರಾಮಾಣಿಕತೆ ಇದ್ರೆ, ನಿಯತ್ತು ಅನ್ನೋದಿದ್ರೆ ಇವತ್ತು ಸಾಯಂಕಾಲದ ಒಳಗಾಗಿ ಈ ವಿಡಿಯೋಗೆ ಕಮೆಂಟ್ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ವಿನಂತಿ ಮಾಡ್ತಾ ಇದ್ದೀನಿ.